ನೋಡಿ ಸ್ನೇಹಿತರೆ, ಇದು ಸಕಲೇಶಪುರದ ಅಗ್ರಹಾರ ಬಡಾವಣೆಯಲ್ಲಿರ್ತಕ್ಕಂತಹ ಬನ್ನಿ ಮಂಟಪದಲ್ಲಿ ವಿಜಯದಶಮಿ ದಿನ ಹಂಬು ಹೊಡೆಯೋದು ಅಂತಂದ್ರೆ ವಿಜಯದಶಮಿ ದಿನ ಮೈಸೂರಿನಲ್ಲಿ ಯಾವ ರೀತಿಯಾದಂತಹ ಈ ನಾಡದೇವಿನ ಬನ್ನಿ ಮಂಟಪಕ್ಕೆ ಕರ್ಕೊಂಡ್ ಬಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೋ ಅದೇ ರೀತಿ ನಮ್ಮ ಸಕಲೇಶಪುರದಲ್ಲೂ ಕೂಡ ಮೈಸೂರು ಮಹಾರಾಜರ ಕಾಲದಿಂದಲೂ ಕೂಡ ಇದು ಸಕಲೇಶಪುರದಲ್ಲೂ ಕೂಡ ಬನ್ನಿ ಮಂಟಪಕ್ಕೆ ಸಕಲೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗಿ ಪೂಜೆ ಮಾಡ್ತಕ್ಕಂಥದ್ದು, ಬನ್ನಿ ಎಲೆಗಳಿಂದ ಪೂಜೆ ಮಾಡಿ ನಂತರ ಬಾಳೆ ಕಂಬನ ಕಡಿದಂತ ಬಾಳೆ ಕಂಬದ ಮೇಲ್ಗಡೆ ತೆಂಗಿನಕಾಯಿ ಇಟ್ಟು ಬಂದೂಕುಗಳಲ್ಲಿ ಹೊಡಿತಕ್ಕಂಥದ್ದು ಸಂಸ್ಕೃತಿ ಹಿಂದಿಂದ ಇಲ್ಲಿ ನಡ್ಕೊ ಬಂದಿದೆ. ಅದೇ ರೀತಿ ಸಕಲೇಶಪುರದಲ್ಲಿ ಈ ಒಂದು ಬನ್ನಿ ಮಂಟಪದಲ್ಲಿ ಈಗ ಹಂಬು ಹೊಡಿತಕ್ಕಂಥ ಒಂದು ಏನು ಒಂದು ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಆ ತೆಂಗಿನಕಾಯಿಗೆ ಗುರಿ ಇಟ್ಟು ಹೊಡಿತಕ್ಕಂಥ ಒಂದು ಕಾಂಪಿಟೇಷನ್ ನಡೀತಾ ಇದೆ ಸಕಲೇಶಪುರದಲ್ಲಿ, ನೋಡ್ತಾ ಇರ್ಬೋದು ನೀವು. ಸಕಲೇಶಪುರದ ವಕೀಲರಾಗಿರ್ತಕ್ಕಂತಹ ಎಸ್.ವಿ. ಷಣ್ಮುಖ ಅವರ ಪುತ್ರ ಎಸ್.ಎಸ್. ಅಭಿಷೇಕ್ ಇವರು ಕೂಡ ಬ್ಯಾಂಗ್ಳೂರಿನಲ್ಲಿ ಅಡ್ವೊಕೇಟ್ ಆಗಿದ್ದಾರೆ. ಅಭಿಷೇಕ್ ನೋಡಿ ಒಂದೇ ಒಂದು ಗುರಿ ಕೂಡ ತಪ್ಪದಂಗೆ ಬಂದೂಕ್ನಲ್ಲಿ ತೆಂಗಿನಕಾಯಿನ ಹೊಡಿತಾ ಇದ್ದಾರೆ. ಇವರು ಅಭಿಷೇಕ್ ಏನಪ್ಪಾ ಅಂದ್ರೆ ಬೆಂಗಳೂರಿನಲ್ಲಿ ವಕೀಲ ವೃತ್ತಿ ಮಾಡ್ಕೊಂಡದ್ರ ಜೊತೆಗೆ renowned rifle shooter of India ಕೂಡ ಆಗಿದ್ದಾರೆ. ಇವರಿಗೆ ಹಲವಾರು ರೈಫಲ್ ಶೂಟಿಂಗ್ ಸ್ಪರ್ಧೆನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಪದಕಗಳು ಬಂದಿದ್ದಾರೆ. ಅದೇ ರೀತಿ ನೀವು ಸಕಲೇಶಪುರದ ಇಲ್ಲಿ ಇವತ್ತು ಹಂಬು ಹೊಡೆಯೋದ್ರಲ್ಲಿ ಸಾಬಾ ಭಾಸ್ಕರ್ ಇದ್ದಾರೆ, ನಂದಿ ಎಲೆಕ್ಟ್ರಿಕಲ್ ಸೋಮಶೇಖರ್, ಲಾಯರ್ ಸುಧೀಶ್ ಇದ್ದಾರೆ, ಲಾಯರ್ ಷಣ್ಮುಖ, ನಂದಿಕೃಪ ರಾಜಣ್ಣ, HR Mohan Kumar, Balegadde Vittal, ಪುರಸಭಾ ಸದಸ್ಯ ಮುಖೇಶ್ ಶೆಟ್ಟಿ, ಇದೇ ರೀತಿ ಇನ್ನೂ ಹಲವರು ಈ ಒಂದು ಹಂಬು ಹೊಡಿತಕ್ಕಂಥ ಸ್ಪರ್ಧೆಯಲ್ಲಿ ಬಂದೂಕು ಹಿಡಿದು ತೆಂಗಿನಕಾಯಿಗೆ ಶೂಟ್ ಮಾಡ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ನಮ್ಮ ಸಕಲೇಶಪುರ ತುಂಬಾ ಜನಗಳಿಗೆ ಈ ವಿಜಯದಶಮಿ ದಿನ ರಾತ್ರಿ ಈ ಅಗ್ರಹಾರದ ಬನ್ನಿ ಮಂಟಪದಲ್ಲಿ ಇಂಥ ಒಂದು ಬಂದೂಕಿನಿಂದ ತೆಂಗಿನಕಾಯಿಗೆ ಹೊಡಿತಕ್ಕಂಥ ಸ್ಪರ್ಧೆ ನಡೀತಕ್ಕಂಥದ್ದು ತುಂಬಾ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇದೊಂದು ರೀತಿ ವಿಶೇಷವಾಗಿದೆ. ಮೈಸೂರಿನಲ್ಲಿ ಯಾವ ರೀತಿ ನಡೀತದೋ ಬನ್ನಿ ಮಂಟಪದಲ್ಲಿ ಅದೇ ರೀತಿಯಾದಂಥ ಒಂದು ಪೂಜೆ ಪುನಸ್ಕಾರಗಳು, ಈ ಒಂದು ಬಂದೂಕಿನಿಂದ ತೆಂಗಿನಕಾಯಿ ಹೊಡಿತಕ್ಕಂಥ ಒಂದು ಸ್ಪರ್ಧೆ ಇಲ್ಲೂ ಕೂಡ ತುಂಬಾ ರೋಮಾಂಚಕವಾಗಿ ನಡೆಯುತ್ತೆ.
ನಿಧಾನ ನಿಧಾನ ನೋಡೋಡಿ, ಹತ್ರ ಮಾಡಬೇಡಿ. ಯಾರು ಬರಬೇಡಿ, ಯಾರು ಬರಬೇಡಿ, ಕಾಯಿ ಹೊಟ್ಟಕ್ಕೆ ಬರಬೇಡಿ.
ಕಾಯಿ ಹೋಗಿಲ್ಲ.
ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹೊಡೀರಿ, ಹಂಗೆ ಇರ್ಲಿ, ಹೊಡೀರಿ, ಕಾಯಿ ಹೊಡಿ.
ಹೊಡಿತಾರೆ.
ಗನ್ ಮೇಲೆ ಇಟ್ಕೊಳ್ಳಿ, ಗನ್ ಮೇಲೆ ಇದೆ, ಗನ್ ಮೇಲೆ ಇಟ್ಕೊಳ್ಳಿ.
ಈಗಿಂದೆಲ್ಲ ಒಂದು 4 ವರ್ಷ
ಒಬ್ಬೊಬ್ಬರು ಒಬ್ಬೊಬ್ಬರು ಸುದ್ದಿ.
ಈಗ ಅವ್ರಿಗೊಂದು ಜೀಕರ್ ಇಟ್ಬಿಡೋದು ಇಲ್ಲ ಎರಡು ಅವರಿಗೆ. ಬನ್ನಿ, ಇಲ್ಲೇ ಹೊಡೆದ್ರು ಚೆನ್ನಾಗಿ ಹೊಡೆದ್ರು, ಚೆನ್ನಾಗಿ ಹೊಡೆದಾಗ ಅವ್ರಿಗೆ ಜೀಕರ್ ಬೇಕು. ಚೆನ್ನಾಗಿ ಹೊಡೆದ್ರೆ ಅವ್ರಿಗೊಂದು ಜೀಕರ್.
ಎಲ್ಲರೂ ಹೊಡೆದ್ರು, ಯಾರು ಅಂತ
ಮಾತ್ರ ಬಿಡತ್ತಾರಪ್ಪ ಅವರು. ಸಡನ್ ಹೋಗ್ಬೋದಪ್ಪ,
ಯಾರು ಸಡನ್ ಹೋಗ್ಬೇಡಪ್ಪ, ಕಾಯಿ ಬಿತ್ತು.
ಸಡನ್ ಹೋಗ್ಬೇಡಿ. ದಸರಣ್ಣ
ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಮೇಲೆ ಇಟ್ಕೊಳ್ಳಿ, ಕಾಯಿ ಹೊಡಿ ಕಡೆ ಬಂದ್ಮೇಲೆ.
ದಸರಣ್ಣ ಇವತ್ತು ಸಾತ್ಕಾಗ್ಬಿಡ್ತು. ಹೋದ ವರ್ಷ ಹೊಡಿಲಿಲ್ಲ, ಇವತ್ತು ವರ್ಷ ಹೊಡೆದಾರೆ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ನೋಡ್ರಿ, ನಮ್ಮೂರು ನೋಡ್ಲೇಬೇಕು ನೀವು. ಚೆನ್ನಾಗಿ ಬಿದ್ದು ಮೆಲ್ಲಗೆ ಬಿತ್ತವು.
So very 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 danger.
Danger ಅದು, ಮಿಸ್ ಆಗಿ ಹಿಂಗೆ ಹೋಗಿದ್ರೆ ಅದು ಇಟ್ಕೊಂಡೇ ಇಲ್ಲ, ಮಿಸ್ ಆಗಿ ಹಿಂಗಾಯ್ತು ಅದು. ಅವನೇ ಮಿದ್ಗಿದ್ ಕತೆ ಅದು.
ದೂರ ಇರಿ, ದೂರ ಇರಿ, ಸ್ವಲ್ಪ ದೂರ ಇರಿ.
ದಯವಿಟ್ಟು ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ.
ಸೈಡ್ ಕೊಡ್ರಮ್ಮ. ಯಾರು ಕಳ್ಸಲ್ಲ ನಿಮ್ಗೆ?
ಸರ್ ಝೂಮ್ ಮಾಡಿ ಸರ್. ಹಾಂ ಓಕೆ, ಹಾಂ ಝೂಮ್ ಮಾಡಿ ಸರ್. ಒಂದು ಸ್ವಲ್ಪ ಮಾಡೋಣ. ಸುಮ್ಮನೆ ಹೇಳಿ ನನ್ನ ಜೊತೆ ರೀ. ಒಬ್ಬರಾದ್ರು ಹೊಡೀರಿ. ಅಲ್ಲ ಸರ್, ನಾನು ಅಭಿಮಾನ ಆಗ್ಬಿಟ್ಟಿದ್ದೀನಿ ಸರ್. ನಾವೆಲ್ಲರೂ ಅಭಿಮಾನ ಆಗ್ಬಿಟ್ಟಿದೀವಿ.
ಕಾಯಿ ಗನ್ ಮೇಲೆ ಎತ್ಕೊಳ್ಳಿ, ಗನ್ ಮೇಲೆ ಎತ್ಕೊಳ್ಳಿ, ಗನ್ ಮೇಲೆ ಎತ್ಕೊಳ್ಳಿ.
ಹಾಂ, ಇದೇ ತಣ. ಹ್ಞೂ, ಅದಂತಾನೆ ಇದು ಬುಲೆಟ್ದಲ್ಲ, ಅಲ್ಲ, ಇದಕ್ಕೆ ಇದಾಗ್ತಾರಲ್ಲ ಪೌಡ್ರು ಪೌಡ್ರು ಪೌಡ್ರು. ಮಗನೇ ಆಗುತ್ತೆ.
ಗನ್ ಮೇಲೆ ಇಟ್ಕೊಳ್ಳಿ, ಸ್ವಲ್ಪ ದಯವಿಟ್ಟು.
ಏ ಸೂಪರ್ ಸೂಪರ್ ಗನ್.
ಮುಖೇಶ್ ಶೆಟ್ರ.
ಹಿಂದೆ ಬನ್ನಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ಸ್ವಲ್ಪ ಎಲ್ಲ. ಇಲ್ಲ ಇಲ್ಲ, ಹೋಗಿಲ್ಲಪ್ಪ, ಹೋಗಿಲ್ಲ.
ಹೋಯ್ತು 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 ಬಿಡಿ. ಹೊರಗಡೆ ಹೋಗ್ಬಿಡುತ್ತೆ. ಅಯ್ಯೋ ಮಗ. ಏನ್ ಗೊತ್ತಾಗಲ್ಲ ಅಂತ ನೀನು ಇನ್ನು ಆಟ ಆಡೋದು ಅಲ್ಲ. ಅಲ್ಲಿ ಓಪನ್ ಆಯ್ತು.
ಭಾಸ್ಕರ್ ಗುರಿ ಈಗ. ಈಗ ಭಾಸ್ಕರ್ ಮಗನಾಗ.
ಕಾಯಿ ಹಿಂದೆ ಸರ್. ಒಳ್ಳೆ ಹುಡುಗ. ಅಲ್ಲಿ ಇಲ್ಲದಕ್ಕೆ ಅಲ್ಲಿ ಕಳಿಸ್ಬೇಕು. ಪಾಕಿಸ್ತಾನ ಬಡ ಅನ್ಸ್ಬಿಡ್ತಾರೆ, ಅಲ್ಲೇ ಕಳಿಸ್ಬೇಕು. ಹೇಳ್ಬಿಡಿ, ಇದೇ ಈ ಫೋಟೋ ತಗೊಂಡು ಬನ್ನಿ. ಅಲ್ಲಿ ಯಾವಾಗ ಹೇಳ್ಬಂದೆ, ಒಂದು ಫೋಟೋ ತೆಗಿಬೇಕು ಅಂತ ಹೇಳ್ಬಂದಿದ್ದೆ. ಓದಿಸ್ತಾರೆ ಈ ಥರ.
ದೂರ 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 ದೂರ.
ಕೊಡಿ ಕೊಡಿ, ನಾವು ನೋಡಿಯೋಣ.
ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ನೂಕು ನುಗ್ಗಲು ಮಾಡ್ಕೋಬೇಡಿ.
ಅಲ್ಲಿದೆ ಅಲ್ಲಿದೆ.
ಬಂದೆ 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 ಬಂದೆ. ಹಾ, ಬಂದೆ ಬಂದೆ. ಹಿಂಗೆ ಬರ್ತದೆ, ಬಂದೆ ಬಂದೆ.
ದಯವಿಟ್ಟು ಈ ಕಡೆ ಬನ್ನಿ. ಒಬ್ಬೊಬ್ಬರಾಗಿ ಸನ್ಮಾನ ಮಾಡ್ತಾ ಇದ್ದಾರೆ. ದೇವರ ಸನ್ನಿಧಿಯಲ್ಲಿ ಜಡ್ಜವರಿಗೆ ಸನ್ಮಾನ ಸಮಾರಂಭ.
ಪುರಸಭೆಯ ಮಾಜಿ ಉಪಾಧ್ಯಕ್ಷರಾದಂತಹ ಮತ್ತು ಸದಸ್ಯರಾದಂತಹ ಮುಖೇಶ್ ಶೆಟ್ಟಿ ಅವರಿಂದ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಒಂಚೂರು ಹಾಗೆ ಚೂರು
ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಂತವರಿಗೆ ಅವರು ತುಂಬಾ ಗೌರವವನ್ನು ಕೊಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ನಮಗೆಲ್ಲ ಬನ್ನಿ ಬನ್ನಿ ಅಣ್ಣ. ಇಲ್ಲ ಇಲ್ಲ ಇಲ್ಲ,
ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಒಂಚೂರೆಲ್ಲ ಕೌನ್ಸಿಲರ್ ಬರಕ್ಕೆ
ದಯವಿಟ್ಟು ಪುರಸಭಾ ಸದಸ್ಯರು ಎಲ್ಲಿದ್ರು ದಯವಿಟ್ಟು ಬರಬೇಕು. ಉಪಾಧ್ಯಕ್ಷರು ವರಲಕ್ಷ್ಮಿ ಚೀಫ್ ಆಫೀಸರ್ ದಯವಿಟ್ಟು ಎಲ್ಲಿದ್ರು ಬರಬೇಕು. ಚೀಫ್ ಆಫೀಸರ್ ಅವರು ಎಲ್ಲಿದ್ರು ಬರಬೇಕು.
ರೇಖಕ್ಕ ಮುಂದೆ ಬನ್ನಿ, ವಿದ್ಯಕ್ಕ ಬನ್ನಿ ಮೇಡಮ್, ಮುಂದೆ ಬನ್ನಿ ನೀವು, ಒಂದು ನಿಮಿಷ.
ಮತ್ತು ಮುಖ್ಯಸ್ಥರು ಸಹ ಬರಬೇಕು ಅಂತಂದ್ರೆ ಅವ್ರಿಗೂ ಸಹ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಬೆಳಗ್ಗೆ ಬನ್ನಿ, ಮಾಡ್ಕೊಡ್ತೀನಿ. 8:30 9.
ಇನ್ನು ಯಾರಾದ್ರೂ ಬಿಟ್ಟು ಹೋಗಿದ್ರೆ ಸದಸ್ಯರು ದಯವಿಟ್ಟು ಬೇಜಾರು ಮಾಡಬೇಡಿ.
ಆವಾಗಲೇ ಕೊಡ್ತೇನೆ ಇಮಿಡಿಯೇಟ್.
ಪ್ರದೀಪ್ ಅವರು ದಯವಿಟ್ಟು ಎಲ್ಲಿದ್ರು ಬರಬೇಕು. ಬೇರೆ
ಪರ್ಮಿಷನ್ ತೆಗಿತಾರೆ ಅಕ್ಕ.
ಅವರಿಗೆ
ದಯವಿಟ್ಟು ಇನ್ಯಾರಾದ್ರೂ ಸದಸ್ಯರು ಕೈ ಬಿಟ್ಟು ಹೋಗಿದ್ರೆ ದಯವಿಟ್ಟು ಬನ್ನಿ.
ಹಾಗೆ ಹಾಗೆ ಹಾಗೆ.
ಇನ್ನು ಯಾರಾದ್ರೂ ಸದಸ್ಯರಿದ್ರೆ ದಯವಿಟ್ಟು ಬರಬೇಕು. ಪ್ರಿಯ ಶಾಸಕರಾದಂತಹ ಸಕಲೇಶಪುರ ಆಲೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಹ ನಮ್ಮ ಜನಪ್ರಿಯ ಶಾಸಕರಾದಂತಹ ವಿನಯ್ ಸಂಜೆ ಅವರು ಭಾಗವಹಿಸ್ತಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ, ದೇವರಂತ ಕಾರ್ಯಕ್ರಮಕ್ಕೂ ಪ್ರತಿಯೊಂದಕ್ಕೂ ಸಹ ಭಾಗವಹಿಸ್ತಾರೆ. ಒಂದು ಸ್ಟೇಜ್ ಮುಂದೆ ಬಂದು ಅವರಿಗೂ ಸಹ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮತ್ತು ನಮ್ಮ ಭಕ್ತ ಮಂಡಳಿಯ ಅಧ್ಯಕ್ಷರಾದಂತಹ ರಾಜಣ್ಣನವರಿಗೂ ಸಹ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ನಂದಿಕುಪ್ಪ ರಾಜಣ್ಣನವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಮಾಡಲಾಗ್ತಿದೆ ಮತ್ತು ಪ್ರದೀಪ್ ಅವರಿಗೂ ಸಹ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ದಯವಿಟ್ಟು ಅಭಿಯವರು ದಯವಿಟ್ಟು ಎಲ್ಲಿದ್ರು ಬರಬೇಕು.
ಹೌದೌದು,
ಹಿಂದಿಂದ ನಡ್ಕೊಂಡು ಬಂದಿದೆ, ಈಗಲೂ ಅದ್ದೂರಿಯಾಗಿ ನಡೀತಾ ಇದೆ. ಈ ಬನ್ನಿ ಮರಕ್ಕೆ ಬಂದು ಬನ್ನಿ ಹೊಡೆದು ಇಲ್ಲಿ ಗುಡಿ ಹೊಡೆದು ದೇವ್ರದ್ದು ಆಶೀರ್ವಾದ ತಗೊಂಡು ಎಲ್ಲರೂ ಇಲ್ಲಿ ತುಂಬ ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದಾರೆ. ದೇವಸ್ಥಾನಕ್ಕೆ ಮತ್ತೆ ಎರಡನೇದು ಊರಿಗೆ ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮ ಮಾಡೋದು. ಬನ್ನಿ ಹೊಡೆಯೋದ್ರಿಂದ ಎಲ್ಲ ಬ್ರಿಟಿಷ್ ಕಾಲದಿಂದ ನಡೆದು ಬಂದ್ರಿಂದ ಇತಿಹಾಸ ಇದೆ. ಇದಕ್ಕೆ ಹಲವಾರು ವರ್ಷ ನಡೆದೇ ಬಂದರು. ದೇವಸ್ಥಾನದಿಂದ ವಿಜಯದಶಮಿ ದಿವಸ ದೇವರನ್ನ ಉತ್ಸವದಲ್ಲಿ ತಂದು ಊರಲ್ಲಿ ಮೆರವಣಿಗೆ ಮಾಡಿ ಇಲ್ಲಿ ಬನ್ನಿ ಮಂಟಪಕ್ಕೆ ಬಂದು ಬನ್ನಿ ಹೊಡೆದು ಇಲ್ಲಿ ಇತಿಹಾಸ ಇರೋದು ಬ್ರಿಟಿಷ್ ಕಾಲದಿಂದ ಸಾಮಾನ್ಯ ಒಂದು 200 ವರ್ಷ ಕಳೆದೋಗಿದೆ. ಇದು ನಡ್ಸ್ಕೊ ಬಂದು ಅದು ಈಗಲೂ ನಾವು ನಡೆಸ್ತಾ ಇದ್ದೀವಿ. ಯಾರು ಸಹಕರಿಸ್ತಾ ಇದ್ದಾರೆ ಭಕ್ತಾದಿಗಳು. ಸುಮಾರು ಒಂದು 15ರಿಂದ 20 ಕೋಳಿಗಳು ಬರ್ತವೆ. ಎಲ್ಲ ಗುರಿ ಹೊಡೆದು ಎಲ್ಲರಿಗೂ ಸನ್ಮಾನ ಮಾಡ್ತೀವಿ, ಎಲ್ಲ ದೇವರ ಆಶೀರ್ವಾದ ಮಾಡಿಸ್ತೀವಿ. ಅದರಿಂದ ಸಕಲೇಶ್ವರ ಸ್ವಾಮಿ ದೇವ್ರಿಗೆ ಒಳ್ಳೇದಾಗಿ, ದೇವಸ್ಥಾನಕ್ಕೆ ಕೆಟ್ಟ ಊರಿಗೆ ಒಳ್ಳೇದಾಗಬೇಕು, ಏರಿಯಾ ಜನತೆಗೂ ಒಳ್ಳೇದಾಗಬೇಕು. ಇದು ಹಿಂದಿಂದ ನಡ್ಕೊಂಡು ಬಂದಿದೆ. ಇಲ್ಲಿ ಬರೋದು ಸಕಲೇಶ್ಪುರದ ಸ್ವಾಮಿ ಸಕಲೇಶ ಉತ್ಸವ ಮೂರ್ತಿ ಇದು ಊರಲ್ಲಿ ಎಲ್ಲೂ ಹೋಗಲ್ಲ, ಇಲ್ಲಿ ಮಾತ್ರ ಬರೋದು. ಇಲ್ಲಿ ಬಂದು ರಥೋತ್ಸವ ಬಿಟ್ಟರೆ ಎರಡನೇ ಇದಕ್ಕೆ ಬರೋದು ಮಾತ್ರ. ಇಲ್ಲಿ ಪ್ರತಿಯೊಬ್ಬರು ಎಲ್ಲ ಅಗ್ರಹಾರದಲ್ಲಿ ಎಲ್ಲ ಮನೆ ಹತ್ರ ಹೋಗಿ ಸಕಲೇಶ್ಪುರ ಸ್ವಾಮಿ ದೇವಸ್ಥಾನ ಮತ್ತೆ ದೇವಸ್ಥಾನಕ್ಕೆ ವಾಪಸ್ ಬರೋದು.
ಅದು ವಿಜಯದಶಮಿ ದಿನ ಮಾತ್ರ ವರ್ಷ ವರ್ಷ.
ವಿಜಯದಶಮಿ ದಿವಸ ಮಾತ್ರ ಇದು ಬರೋದು.
ಬನ್ನಿ ಮಂಟಪ.